ನಾನು ಬೂತೆ ತರಲಿಕ್ಕೆ ಅದು ಚಿಕ್ಕ ಬೂತೆ ತನ್ನಿ ಅಂತ ಒಂದು ಕೆ ಜಿ ತಂದಾರೆ. ಚಿಕ್ಕ ಚಿಕ್ಕ ಬೂತೆ ನೋಡಿ, ಇದು ದೊಡ್ಡ ಬೂತೆಗಿಂತ ಇದು ರುಚಿ ಜಾಸ್ತಿ. ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಇದನ್ನೀಗ ಕ್ಲೀನ್ ಮಾಡಿ ತರ್ತೇನೆ. ಈಗ ಮೀನೆಲ್ಲ ಕ್ಲೀನ್ ಮಾಡಿ ಆಯಿತು. ಸ್ವಲ್ಪ ಮಸಾಲೆ ರೆಡಿ ಮಾಡುವ. ಇದರಲ್ಲಿ ಇಷ್ಟು ತಗೊಂಡಿದ್ದೇನೆ ತೆಂಗಿನ ತುರಿಯನ್ನು ತುರಿದು, ಮೂರು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಮತ್ತು ಕರಿಮೆಣಸು ಸ್ವಲ್ಪ, ಅರ್ಧ ಚಮಚ ಇಲ್ಲ ಸ್ವಲ್ಪ ಕಡಿಮೆ ಉಂಟು, ಸ್ವಲ್ಪ ಹುಣಸೆ ಹುಳಿ, ಅರ್ಧ ಈರುಳ್ಳಿ, ಆರು ಎಸಲು ಬೆಳ್ಳುಳ್ಳಿ. ಇದರಲ್ಲಿ ಮೆಂತ್ಯ ಉಂಟು, ಒಂದು ಹತ್ತು ಬೀಜ ಉಂಟು. ಜಾಸ್ತಿ ಹಾಕಲಿಲ್ಲ, ಜಾಸ್ತಿ ಹಾಕಿದ್ರೆ ಉಂಟಲ್ಲ ಕಹಿ ಬರ್ತದೆ, ಅದಕ್ಕೆ ಇದನ್ನು ಮಾತ್ರ ಫ್ರೈ ಮಾಡಿದ್ದು. ಮತ್ತು ಯಾವ ಮಸಾಲ ಕೂಡ ಫ್ರೈ ಮಾಡಲಿಲ್ಲ. ಮೆಂತ್ಯವನ್ನು ಮಾತ್ರ ಫ್ರೈ ಮಾಡಬೇಕು, ಹಸಿ ಹಾಕಬಾರ್ದು. ಹಸಿ ಹಾಕಿದರೆ ಅದು ಸ್ವಲ್ಪ ಅಂಟು ರೀತಿಯಲ್ಲಿ ಬರ್ತದೆ ಪದಾರ್ಥ. ಹತ್ತು ಗೋಡಂಬಿ ಉಂಟು, ಇದು ತೊಳೆದು ತಂದದ್ದು. ಒಂದು ಅರ್ಧ ಚಮಚ ಅರಶಿನ ಹುಡಿ. ಇದರಲ್ಲಿ ಎರಡು ಚಮಚ ಹಾಕಿದ್ದೇನೆ. ಎರಡು ಚಮಚ ಅಂತ ಹೇಳಿದರೆ ಇದು ದೊಡ್ಡ ಚಮಚ, ನೀವು ಚಿಕ್ಕ ಚಮಚ ಎಲ್ಲ ಹಾಕುದಿದ್ರೆ ಒಂದು ನಾಲ್ಕು ಚಮಚ ಮೆಣಸಿನ ಹುಡಿ ಹಾಕಿದ್ರೆ ಆಯಿತು. ಮೆಣಸಿನ ಹುಡಿಯ ಬದಲು ನಿಮಗೆ ಮೆಣಸನ್ನು ಕೂಡ ಒಂದು ಎಂಟು ಮೆಣಸನ್ನು ಹಾಕ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಒಂದು ಚಮಚ ಎಣ್ಣೆ ಹಾಕುವ, ಜಾಸ್ತಿ ಬೇಡ, ಒಂದು ಚಮಚ ಸಾಕು. ತೆಂಗಿನ ಎಣ್ಣೆ ಹಾಕ್ತೇನೆ ನಾನು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಇದರಲ್ಲಿ ಒಂದು ಟೊಮೆಟೊ ಉಂಟು, ಅರ್ಧ ಈರುಳ್ಳಿ, ಅರ್ಧ ಆಗ ರುಬ್ಬುವಾಗ ಹಾಕಿದ್ದೇನೆ, ಸ್ವಲ್ಪ ಶುಂಠಿ, ಒಂದು ಹಸಿಮೆಣಸು ಒಟ್ಟಿಗೆ ಹಾಕುವ. ಸ್ವಲ್ಪ ಉಪ್ಪು ಕೂಡ ಹಾಕುವ, ಅಂದರೆ ಸಾಫ್ಟ್ ಆಗಬೇಕು ಈರುಳ್ಳಿ ಟೊಮೆಟೊ ಎಲ್ಲ. ಮಸಾಲೆ ಎಲ್ಲ ಮೃದು ಆಯಿತು, ಸಾಕಿಷ್ಟು ನೋಡಿ ಸಾಕು. ಈಗ ರುಬ್ಬಿದ ಮಸಾಲೆ ಹಾಕುವ, ಸ್ವಲ್ಪ ನೀರು ಕೂಡ ಹಾಕುವ. ಉಪ್ಪು ಹಾಕಿದ್ದೇನೆ, ಅದು ಸಾಕಾಗುದಿಲ್ಲ, ಸ್ವಲ್ಪ ಉಪ್ಪು ಹಾಕುವ. ಅಷ್ಟು ರುಚಿಗೆ ಎಷ್ಟು ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಈಗ ಚಂದ ಮಾಡಿ ಕುದಿ ಬರಲಿ ನೋಡಿ. ಈಗ ಮಸಾಲೆ ಚಂದ ಮಾಡಿ ಕುದಿ ಬಂತು ನೋಡಿ, ಎಷ್ಟು ದಪ್ಪ ಉಂಟು. ಜಾಸ್ತಿ ತೆಳು ಕೂಡ ಬೇಡ, ಜಾಸ್ತಿ ದಪ್ಪ ಕೂಡ ಮಸಾಲೆ ಇಡಬಾರ್ದು. ಚಿಕ್ಕ ಚಿಕ್ಕ ಮೀನು ತಂದ್ರೆ ಈ ರೀತಿ ತುಂಡು ಮಾಡ್ಬೇಕು ನೋಡಿ, ಅದ ತಲೆಯನ್ನೇ ತೆಗಿಬೇಕು, ಬೇಗ ನಮಗೆ ಕ್ಲೀನ್ ಮಾಡಿ ಆಗ್ತದೆ ಮೀನು. ಚಿಕ್ಕ ಮೀನು ಆದ್ರೂ ಕೂಡ ಈ ರೀತಿ ಕ್ಲೀನ್ ಮಾಡಿದ್ದೇನೆ. ಇದರಲ್ಲಿ ಉಂಟಲ್ಲ ಒಂದು ಕೆಜಿ ತಂದಿದ್ದಾರೆ, ಇದರ ಅರ್ಧ ಕೆಜಿ ಮಾತ್ರ ಈಗ ಪದಾರ್ಥ ಮಾಡುದು, ಅರ್ಧ ಕೆಜಿ ಇಟ್ಟಿದ್ದೇನೆ. ಈಗ ಮೀನನ್ನು ಹಾಕುವ. ಈಗ ಮೆಲ್ಲ ಹೀಗೆ ಮಿಕ್ಸ್ ಮಾಡುವ. ಚಿಕ್ಕ ಬೂತೆ ಉಂಟಲ್ಲ, ಬೇಗ ಕರಗಿ ಹೋಗ್ತದೆ ಜಾಸ್ತಿ ಹೀಗೆ ಹೀಗೆ ಮಾಡಿದ್ರೆ. ಈ ಮೀನು ಜಾಸ್ತಿ ಬೇಯಲಿಕ್ಕಿಲ್ಲ, ಬೇಗ ಒಂದು ನಿಮಿಷ ಬೆಂದರೆ ಸಾಕು.
ಈ ರೀತಿ ಮೆಲ್ಲ ಸೌಟನ್ನು ಹಾಕಿ ತೆಗಿಬೇಕು ನೋಡಿ, ಮೀನು ಪದಾರ್ಥ ರೆಡಿ. ಮೀನು ಪದಾರ್ಥ ಉಂಟಲ್ಲ ನಿಮಗೆ ದೋಸೆಗೆ, ಇಡ್ಲಿಗೆ ಯಾವ್ದು ಕೂಡ ತಿನ್ಬೋದು. ಪುಂಡಿಗೆ ನಾನು ಇದು ಮಾಡಿದೆ ನೋಡಿ, ಕಪ್ಪ ರೊಟ್ಟಿ ಮಾಡಿದ್ದೆ ಬೆಳಿಗ್ಗೆ, ಇದಕ್ಕೆ ಕೂಡ ಆಗ್ತದೆ. ಮತ್ತೆ ಊಟ ಮಾಡ್ಲಿಕ್ಕೆ ಕೂಡ ಈ ಪದಾರ್ಥ ಆಗ್ತದೆ. ಇದೇ ರೀತಿ ಮೀನು ಪದಾರ್ಥ ನೀವು ಸೊಮ್ಮೆ ಮಾಡಿ ನೋಡಿ.